ಪಾಪ, ಇವಾಗ ಬಿಟ್ಟು ಬರ್ತಾ ಇದ್ದೀನಿ ನಿನ್ನ. ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು, ನೀನು ಸ್ಕೂಲ್ಗೆ ಹೋಗ್ಬೇಕಲ್ಲ. ನೀನು ಚೆನ್ನಾಗಿದ್ದೆ ತಾನೆ? ಏನು ಟೆನ್ಷನ್ ಇಲ್ಲ, ಸ್ಕೂಲ್ಗೆ ಹೋಗು. ಅಪ್ಪ.
Hi, hello, good morning. But ತುಂಬಾ ಹುಷಾರಿಲ್ದಿರೋ ಒಂದು ವೀಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಅಷ್ಟೇ ತಿರುಪತಿದು ಒಂದು ದರ್ಶನ ಮುಗಿಸ್ಕೊಂಡು ಬಂದು, ಬಟ್ ಬಂದಾದಮೇಲೆ ಏನೆಲ್ಲ ನಡೀತು ಅಂದರೆ ನಿಜವಾಗ್ಲೂ ಚಳಿ ಜ್ವರ ಹಂಗೆ ಬಂದ್ಬಿಡ್ತು ಸಾಯಂಕಾಲ. ಯಾಕೆ ಬಂತು ಅಂತ ಹೇಳಿದರೆ, ಆ್ಯಕ್ಚುಲಿ ನನ್ನ ಕೈ ಆಪ್ರೇಷನ್ ಆಗಿರೋದ್ರಿಂದ ನಂಗೆ ಯಾವುದೇ ಎಕ್ಸಸೈಸ್ ಇಲ್ಲ, ಬರೀ ಬರೀ ಕೆಲಸಗಳಷ್ಟೇ ಮಾಡ್ತೀನಿ. ಸೊ ಎಕ್ಸಸೈಸ್ ಏನೂ ಮಾಡಲ್ಲ ಒಂದು. ಆಮೇಲೆ ಸ್ವಲ್ಪ ದಪ್ಪ ಇರೋದ್ರಿಂದ ಏನಾಗುತ್ತೆ, ಬಾಡಿ ಏನು ಅಂದರೆ ಊಟ ಮಾಡಿಲ್ಲ ಅಂದರೂ ದಪ್ಪ ಆಗುತ್ತೆ. ಊಟ ತಿನ್ನೋದು ಇಷ್ಟಿಷ್ಟೇ ನಾನು, ಬಟ್ ದಪ್ಪ ಆಗುತ್ತೆ. ಆ ಬಾಡಿ ವೆಯ್ಟಿಗೆ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ತುಂಬ ಇರ್ತವೆ. ಬಟ್ ಅದನ್ನೆಲ್ಲ ಹೆಂಗೆ ಕಂಡುಹಿಡಿಯೋದಂತೂ ನನಗಂತೂ ಗೊತ್ತಿಲ್ಲ. ನಾನು ಊಟನೇ ಸರಿಯಾಗಿ ಮಾಡೋದಿಲ್ಲ ಹೇಳಬೇಕು ಅಂದರೆ. ಸೊ ಅದರಿಂದ ಬಾಡಿ ವೆಯ್ಟ್ ಆಗಿಬಿಟ್ಟಿದ್ದೀನಿ. ಸೊ ಅದರಿಂದ ಏನಾಗುತ್ತೆ, ಈ ತೋಳನ್ನ ಇಬ್ಬರು ವ್ಯಕ್ತಿಗಳು ನನ್ನ ಎತ್ಕೊಂಡು ಹೋದ್ರಲ್ವ, ತೋಳನ್ನ ಅವರ ಭುಜದ ಮೇಲೆ ಹಾಕಿಸ್ಕೊಂಡಿದ್ರಲ್ವ, ಸೊ ವೆಯ್ಟು ಲಿಫ್ಟ್ ಮಾಡೋಕ್ಕಾಗ್ದೇ ಕೈಯೆಲ್ಲ ತುಂಬ ಪೇನಾಗಿ ಆ ಬಾಡಿ ಪೇನ್ಗೆ ಜ್ವರ ಬಂತು. ಸೊ ಇನ್ಯಾವುದೇ ವಿಷಯಕ್ಕೆ ಜ್ವರ ಬರಲಿಲ್ಲ ನನಗೆ. ಯಾಕಂದರೆ ಇವಾಗಲೂ ಅಷ್ಟೇ ಕೆಲಸ ಏನಾದ್ರು ಜಾಸ್ತಿ ಆದರೆ ನನ್ನ ಬಾಡಿಗೆ ಸ್ಪೈನ್ ಇಂಜುರಿ ಆಗಿರೋರ್ಗೆ ಅದರಲ್ಲೂ ಜ್ವರ ಬೇಗ ಬಂದ್ಬಿಡುತ್ತೆ. ನಾರ್ಮಲ್ ಆಗಿರೋರೇ ಎಷ್ಟೋ ಜನ ಕೆಲಸ ಮಾಡಿ ಬೇಗ ಮಲ್ಕೋತಾರೆ. ಸೊ ನಮ್ಮದೆಲ್ಲ ಯಾವುದು ಸ್ಪೈನೇ ಕಟ್ಟಾಗಿ ಸೆನ್ಸೇಷನ್ನೇ ಇಲ್ಲಾರ್ದ ಬಾಡಿ. ನಾವು ಕೆಲಸ ಮಾಡಿದ್ರೆ ಅಕಸ್ಮಾತ್ ನಮ್ಮನ್ನ ಬಾಡಿ ಯಾರೋ ಎತ್ತೋದು ಮಾಡೋದು ಮಾಡಿದರೆ, ಸ್ವಾಧೀನ ಇಲ್ದಿರೋ ಬಾಡಿ ವೆಯ್ಟನ್ನ ಲಿಫ್ಟ್ ಮಾಡಿದರೆ ಏನಾಗುತ್ತೆ, ಸೊ ಬಾಡಿ ತಡ್ಕೊಳ್ಳೋದಿಲ್ಲ. ಮನೆಯಿಂದ ಅಂದರೆ ಹೊರಗಡೆ ಹಾಕಿ ಹಾಸ್ಪಿಟ್ಲಲ್ಲೇ ಬಿಟ್ಟೋಗಿದ್ದು. ಸೊ ಆವಾಗಲಿಂದ ಇವತ್ತುವರೆಗೂ ಒಂಟಿಯಾಗಿ ಯಾರೋ ಒಬ್ಬರು ಸಪೋರ್ಟಿಂದ, ಯಾರೋ ಒಬ್ಬರು ಸಹಾಯದಿಂದ, ಏನೋ ಒಂದೊಂದು ರೂಪಾಯಿಗೂ ಕಷ್ಟ ಇರೋ ಪರಿಸ್ಥಿತಿಯಿಂದ ಆಶ್ರಮದಲ್ಲಿದ್ದು ಇವಾಗ ಒಂದು ಮನೆ ಅಂತ ಮಾಡಿಕೊಂಡು ಇದಕ್ಕೊಂದು ಬಾಡಿಗೆ ನಿಭಾಯಿಸ್ಕೊಂಡು ಅದರಲ್ಲೂ ಕೆಲಸ ಮಾಡಿ ಕೂತು ನಿಂತು ಇಷ್ಟೆಲ್ಲ ಆರೋಗ್ಯ ಸಮಸ್ಯೆಗಳಿದ್ರೂ ನಿಭಾಯಿಸ್ತಾ ಇದ್ದೀನಿ ನನ್ನ ಜೀವನನ. ನನ್ನ ಬಗ್ಗೆ ಗೊತ್ತಿಲ್ಲದವರು ಏನೇನೋ ಮಾತಾಡ್ತಾರೆ. ಸೊ ಯೂಟ್ಯೂಬಲ್ಲಿ ಕಮೆಂಟ್ ಹಾಕಿದ್ದಾರೆ. ಸೊ ಆ ಕಮೆಂಟ್ಸ್ನ ನಾನು ಇಲ್ಲೇ ಹಾಕ್ತೀನಿ ಸ್ಕ್ರೀನ್ ಮೇಲೆ. ಅವ್ರು ಯಾರಂತ ಗೊತ್ತಿಲ್ಲ, ಏನೋ ಭಾರಿ ಗೊತ್ತಿರೋರಂಗೆ ಮಾತಾಡ್ತಿದ್ದಾರೆ. ನನ್ನ ಕಷ್ಟ ಅವ್ರಿಗೇನು ಗೊತ್ತು? ಒಬ್ಳು ಈ ಪರಿಸ್ಥಿತೀಲಿ ಆಸ್ಪತ್ರೆಗೆ ಬಿಟ್ಟೋದ್ಮೇಲೆ ಹೆಂಗಾಗ್ಬೋದು? ಅರ್ಧ ಬಾಡಿ ಸ್ವಾಧೀನ ಇಲ್ಲ, ತವ್ರ ಮನೆ ಕಡೆಯವ್ರು ಎಲ್ಪಿಲ್ಲ, ಗಂಡನ ಮನೆ ಕಡೆಯವ್ರು ಎಲ್ಪಿಲ್ಲ, ಗಂಡನೇ ಈ ಥರ. ಇವಾಗ ನನ್ನ ಬಿಟ್ಟೋಗ್ಬಿಟ್ರೆ ಇವರ ಪರಿಸ್ಥಿತಿಲಿದ್ದರೆ ಏನು ಮಾಡಬೇಕಾಗಿತ್ತು? ನಾನಾಗಿದ್ದರೆ ಗಟ್ಟಿಯಾಗಿ ಬದುಕ್ತಾಯಿದ್ದೀನಿ ನಾನು, ಅವರಾಗಿದ್ದರೆ ನಿಜವಾಗ್ಲೂ ಏನಾದರೂ ಒಂದು ಗತಿ ಆಗಿರೋರು. ಎಷ್ಟು ಜನ ನನ್ನ ವೀಡಿಯೋಸ್ ನೋಡೋರು ಕೈಯಲ್ಲಿ ಆಗದೇ ಇರೋರು ಇಂಥದ್ದೇನೋ ಒಂದು ಮಾಡ್ತಿದ್ದಾರೆ ಅಂತ ಖುಷಿ ಪಡ್ತಾರೆ. ಇವಳು ಯಾರೋ ತಾಯಿ ಗೊತ್ತಿಲ್ಲ, ಅವಳನ್ನ ಇದನ್ನೆಲ್ಲ ಹಾಕ್ತೀನಿ ಯೂಟ್ಯೂಬಲ್ಲಿ. ಸೊ ನಾನು ಸೈಬರ್ ಕಂಪ್ಲೇಂಟ್ ಮಾಡ್ತೀನಿ ಆ ತಾಯಿದು. ನನಗೆ ದಿನಕ್ಕೆ 100 ಕಮೆಂಟ್ಸ್ ಬರ್ತವೆ, ಅವೆಲ್ಲನೂ ಒಳ್ಳೆ ಪಾಸಿಟಿವ್ ಕಮೆಂಟ್ಸೇ ಓದ್ತಾ ಇರ್ತೀನಿ ನಾನು. ಆದರೆ ಇವಳು ಯಾರೋ ಗೊತ್ತಿಲ್ಲ, ಒಂದೇ ಒಂದು ಕಮೆಂಟ್ ಹಾಕ್ತಾಳೆ, ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂದರೆ, ಇವರೆಲ್ಲ ನಮ್ಮ ಲೈಫ್ನ ಎಲ್ಲಿ ನೋಡಿರ್ತಾರೆ? ಹತ್ರದಿಂದ ನೋಡಿರ್ತಾರೆ? ಏನು ಪ್ರೂಫ್ ಬೇಕು? ಅವ್ರಿಗೆ ನಂಬರೇ ಕೊಡ್ತೀನಿ, ಇಲ್ಲ ನಾನು ಇರೋ ಅಡ್ರೆಸ್ ಹೇಳ್ತೀನಿ, ಅದೇನೇನು ಕಂಡಿದ್ದಾಳೆ ತೋರಿಸ್ಬೇಕು ಬಂದು. ಹಂಗೆ ಮನ್ಸಿಗೆ ನೋವಾಗೋ ಥರ ನಮ್ಮ ಪರಿಸ್ಥಿತಿ, ನಮ್ಮ ಸಿಚುವೇಶನ್ ನೋಡಿ ಅರ್ಥ ಮಾಡ್ಕೋಬೇಕು. ನನ್ನ ಗಂಡಂಗೆ ಸಪೋರ್ಟ್ ಮಾಡ್ತಿದ್ದಾಳೆ ಅಂದರೆ ಈ ಪರಿಸ್ಥಿತಿಲಿ ಕೈ ಬಿಟ್ಟು ಹೋದವ್ರನ್ನ, ಅದರಲ್ಲೂ ಹಿಂಗೆ ಬಿಟ್ಟೋದಾಗ ಹೆಂಗೆ ಬದುಕಬೇಕಪ್ಪ, ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡೋ ಟೈಮಲ್ಲಿ ನನಗೆ ಹೆಂಗೆ ಆಗಿರಬೇಕು ಲೈಫು, ಎಷ್ಟು ಟಾರ್ಚರ್ ಕೊಟ್ಟಿರ್ಬೇಕು ನನಗೆ. ಪರಿಸ್ಥಿತಿ 4 ವರ್ಷ ಅನುಭವಿಸಿ ನಾನು ಅವತ್ತು ಬಿಟ್ಟೋದ್ಮೇಲೆ ದೇವರೇ ಒಳ್ಳೇದು ಮಾಡ್ದ ಅಂತ ಒಂದು ಕಡೆ ಯೋಚನೆ ಮಾಡ್ಬೇಕು ನಾನು. ಯಾಕಂದರೆ ಈ ನರಕ ನೋಡೋದ್ಕಿಂತ ನೀನು ಹೋಗ್ಬಿಡು, ಅವ್ನು ಬಿಟ್ಟಿದ್ದೇ ಒಳ್ಳೇದಾಯಿತು ಅಂತ ದೇವರು ಹೇಳಿದ್ನೋ ಏನೋ ನನಗೆ ಗೊತ್ತಿಲ್ಲ, ಒಂಥರ ಬಿಟ್ಟೋಗಿದ್ದು ಒಳ್ಳೇದಾಗ್ಬಿಡ್ತು ಅಂತಲೇ ಮನ್ಸಿಗೆ ಬಂದ್ಬಿಡ್ತು ನನಗೆ. ನೋಡಿ, ವೀಡಿಯೋ ಮಾಡೋರು ಸುಮ್ಮನೆ ಮಾಡೋಕ್ಕೆ ಕೆಲಸ ಇಲ್ಲದೆ ವೀಡಿಯೋ ಮಾಡಿ ಹಾಕಲ್ಲ. ಅವ್ರವ್ರ ಕೆಲಸ ಮತ್ತು ಕಷ್ಟಗಳನ್ನ ಒಬ್ರಿಗೆ ತೋರಿಸಿದ್ರೆ, ಆಮೇಲೆ ಮತ್ತು ಅವ್ರನ್ನ ನಡೀತಾ ಇರೋ ಲೈಫ್ ಸ್ಟೈಲ್ ನೋಡಿದರೆ ಕೆಲವೊಬ್ರಿಗೆ ಇನ್ಸ್ಪೈರ್ ಆಗ್ಬೋದು ಅನ್ನೋದು ಒಂದು ಉದ್ದೇಶ. ಮತ್ತು ಯೂಟ್ಯೂಬ್ ಚಾನಲ್ ಒಂದು ರನ್ನಿಂಗ್ ಆಯಿತು ಅಂದರೆ ನಮ್ಮಂಥವ್ರು ಲೈಫ್ ಲಾಂಗು ಈ ಮಣ್ಣಿನ ಕೆಲಸ ಮಾಡ್ಕೊಂಡು ನನ್ನ ಕೈಲಿ ದುಡಿಯೋಕ್ಕಾಗುತ್ತಾ? ಮತ್ತು ಲೈಫ್ ಸ್ಟೈಲ್ ನಿಭಾಯಿಸೋಕ್ಕೆ ನನಗೆ ಎಷ್ಟು ಕಷ್ಟ ಇರುತ್ತಲ್ವ, ತಿಂಗ್ಳಿಗೆ ಒಂದಷ್ಟು ಖರ್ಚಿಗೆ ಅಂತ ದುಡ್ಡು ಬೇಕಾಗುತ್ತಲ್ವ ನನಗೂ, ಮತ್ತು ಮೆಡಿಕಲ್ ಖರ್ಚಿಗೆ ಅಂತ ದುಡ್ಡು ಬೇಕಾಗುತ್ತಲ್ವ. ಯೂಟ್ಯೂಬ್ ರನ್ನಿಂಗ್ ಆದರೆ ನನಗೆ ಒಂದು ಎಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನು ಕೆಲಸವಾಗಿ ತಗೊಂಡಿದ್ದೀನಿ. ತಲೆ ಇಲ್ದಿರೋ ಕಮೆಂಟ್ಗಳನ್ನ ಬಂದು ಹಾಕೋದು ಬಿಡಿ, ಆದರೆ ಸಪೋರ್ಟ್ ಮಾಡಿ. ಆಗಿಲ್ವ ವೀಡಿಯೋ ಯಾಕೆ ನೋಡ್ತೀರಾ? ವೀಡಿಯೋನೇ ನೋಡಬೇಡಿ, ಸ್ಕಿಪ್ ಮಾಡಿ. ಇಲ್ವಾ ಸುಮ್ಮ ಸುಮ್ಮನೆ ಕಮೆಂಟ್ ಮಾಡೋರಿಗೆ ಯೂಸರ್ ಬ್ಲ್ಯಾಕ್ ಅಂತೂ ಕೆಲವೊಬ್ಬನ ಮಾಡೋಕ್ಕಾಗಲ್ಲ, ಬಟ್ ಬ್ಲ್ಯಾಕ್ ಮಾಡೋದು ನನಗೂ ಗೊತ್ತಿದೆ, ಅದನ್ನು ಸೈಬರ್ ಕಂಪ್ಲೇಂಟ್ ಮಾಡೋದು ನನಗೂ ಗೊತ್ತಿದೆ. ಸೊ ಇದಕ್ಕೆಲ್ಲ ನಾನು ತಲೆನೂ ಕೆಡ್ಸ್ಕೊಳ್ಳಲ್ಲ. ಬಟ್ ಇವ್ರು ಯಾರಂತ ಗೊತ್ತಿಲ್ಲ, ಬಟ್ ತುಂಬಾ ಇದು ಮಾಡ್ತಿದ್ದಾರೆ. ನಾನು ಇಷ್ಟು ಕಷ್ಟದಲ್ಲಿದ್ದರೂ ಬೇರೆಯವ್ರಿಗೆ ಹೊರೆ ಆಗಬಾರ್ದು ಅಂತ ಒಂಟಿಯಾಗಿ ಬದುಕ್ತಾ ಇದ್ದೀನಿ.
ಮನೆ ಬಿಟ್ಟು ಬರ್ತೀನಿ ನಿನ್ನ, ಮನೆಗೆ ಬಿಟ್ಟು ಬರ್ತೀನಿ ಬಾ.
ಟ್ರೈನ್ ಮಧ್ಯ ಬಂದ ಅದಕ್ಕೆ.
ಹ್ಞೂ, ಮಜಾ ಬರುತ್ತೆ ಪಾಪ. ಇವಾಗ ಬಿಟ್ಟು ಬರ್ತಾ ಇದ್ದೀನಿ ನಿನ್ನ.
ಅಯ್ಯೋ.
ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು, ನೀನು ಸ್ಕೂಲ್ಗೆ ಹೋಗ್ಬೇಕಲ್ಲ. ನೀನು ಚೆನ್ನಾಗಿದ್ಯಾ ತಾನೆ? ಏನು ಟೆನ್ಷನ್ ಇಲ್ಲ, ಸ್ಕೂಲ್ಗೆ ಹೋಗು. ಹಾಂ, ಟ್ರೈನ್ ಇವತ್ತು ಮುಗೀತು. ಇನ್ಮೇಲೆ ಒಂದಷ್ಟು ರೆಸ್ಟ್ ತಗೋ ನೀನು, ಸ್ಕೂಲಿಗೆ ಹೋಗು. ಇನ್ನೊಂದು ಸರಿ ಯಾವಾಗಾರ ಹೋಗೋಣ. ಹಾಂ, ಬೇರೆ ಕಡೆ ಎಲ್ಲಾರ ಬರ್ತೀಯಾ?
ನಾವು ಹಿಂಗಿದ್ರೂ ಯಾರಿಗೂ ಮೋಸ ಮಾಡಿ ಅಂತೂ ಬದುಕ್ತಾ ಇಲ್ಲ. ಸೊ ನೋಡೋರು ಏನು ಮಾಡಿ ಅಂದರೆ, ನಿಮ್ಮ ಕಮೆಂಟ್ಸ್ ಹಾಕಬೇಕು ಅಂತ ಅನಿಸಿದ್ರೆ ಅಂಥವ್ರಿಗೆ ಅಂತಲೇ ತುಂಬ ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ, ಹೋಗಿ ಹಾಕಿ. ಅಲ್ಲಿ ಮಾಡೋ ಕೆಲಸ ಇಲ್ಲ ಅಂದರೆ ಆ ಕೆಲಸ ಮಾಡಿ. ಸುಮ್ಮನೆ ಬಂದು ಇಲ್ಲ ಸಲ್ಲದನ್ನೆಲ್ಲ ಹಾಕಿ ಸುಮ್ಮನೆ ಟೈಮ್ ಪಾಸ್ ಹೋಗಿ ವೀಡಿಯೋ ನೋಡೋದು, ಆ ವಿಡಿಯೋದಲ್ಲಿ ಏನಿದೆ ಅಂತ ಕಮೆಂಟ್ಸ್ ಎಲ್ಲ ನೋಡೋದು, ಆಪೋಸಿಟ್ ಕಮೆಂಟ್ ಇದೆ ಅದಕ್ಕೆ ಬಂದು ರೀಪ್ಲೈ ಮಾಡೋದು, ಇನ್ನೇನು ಕೆಲಸ ಇರಲ್ವಲ್ಲ ನಿಮಗೆ. ನಾನು ಇಷ್ಟು ಗಟ್ಟಿಯಾಗಿ ಬದುಕಿರೋದು ಕಾರಣನೇ ನಮ್ಮದು ಹಳ್ಳಿ ಜೀವನ. ಸೊ ಅಲ್ಲಿ ನಮ್ಮಮ್ಮ ನಮ್ಮ ಅಪ್ತಿರು ಎಷ್ಟು ಗಟ್ಟಿಯಾಗಿ ಬದುಕಬೇಕು ಅನ್ನೋದನ್ನ ಕಲಿಸ್ಕೊಟ್ಬಿಟ್ಟಿದ್ದಾರೆ. ಅದರಿಂದನೇ ನಾನು ಇವತ್ತು ಹಠನೋ ಸಾಧನೆನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಲೈಫ್ ಸ್ಟೈಲ್ನ ನಿಭಾಯಿಸಬೇಕು, ಸಾಯೋವರೆಗೂ ಒಂದು ಹೆಸರು ಉಳಿಯೋ ಅಂಥದ್ದು ಏನಾರು ಒಂದು ಸಾಧನೆ ಮಾಡಬೇಕು ಅಂತ ಬದುಕ್ತಾಯಿದ್ದೀನಿ. ಸುಮ್ಮನೆ ಸುಮ್ಮನೆ ಯಾಕೆ ಬಂದು ಬೇರೆಯವ್ರಿಗೆ ತೊಂದರೆ ಕೊಡ್ತೀರಾ? ಇಷ್ಟ ಆದರೆ ವೀಡಿಯೋ ನೋಡಿ, ಇಲ್ಲ ಬಿಟ್ಟಾಕಿ. ತಲೆ ಕೆಡಿಸ್ಕೋಬೇಡಿ.
ನನ್ನ ಲೈಫ್ ಸ್ಟೈಲ್ನ
ನಾನೇ ನಿಭಾಯಿಸಬೇಕು, ನನ್ನ ಕೆಲಸಗಳನ್ನ ನಾನೇ ಮಾಡಿಕೊಡ್ಬೇಕು. ಯಾವಳೋ ಬಂದು ಒಂದು ಕಮೆಂಟ್ ಹಾಕ್ಬಿಟ್ರೆ ಅವಳೇನು ಬಂದು ನನ್ನ ಕೆಲಸ ಮಾಡಿಕೊಡಲ್ಲ, ಇಲ್ಲಾಂದರೆ ನನ್ನ ಲೈಫ್ ಸ್ಟೈಲ್ ನಿಭಾಯಿಸೋಕ್ಕೇನು ದುಡ್ಡು ಕೊಡಲ್ಲ. ಸೊ ಏನು ಗೊತ್ತಾ, ಯಾರೇ ಕಮೆಂಟ್ ಹಾಕೋರು ಇದ್ರೂ ಫೇಕ್ ಐಡಿ ಇಟ್ಕೊಂಡು ಯಾಕೆ ಮಾಡೋಕ್ಕೆ ಬರ್ತೀರಾ ಒಬ್ರಿಗೆ? ಯಾರ್ಯಾರ್ದೋ ವೀಡಿಯೋಗಳ್ನ ಸಪೋರ್ಟ್ ಮಾಡ್ತೀರಾ? ಹಾಂ, ನನ್ನಂಥ ಕೈಲಾಗ್ದೋಳು ಒಬ್ಳು ಲೈಫ್ ಸ್ಟೈಲ್ನ ನಿಭಾಯಿಸ್ಕೊಂಡು ಹೋಗ್ತಿದ್ರೆ ಗೊತ್ತಾಗಲ್ವ ನಿಮಗೆ? ನಾನು ಹಿಂಗಿರೋದು ಗೊತ್ತಾಗಲ್ವಾ?
ಪೂರ್ವಿ ಬಿಟ್ಟು ಬಂದೆ ಕರೆಕ್ಟಾಗಿ. ಇವಾಗ ಟೈಮು 12:30 ಆಗ್ಬಿಟ್ಟೈತೆ. ಎರಡು ಮೆಟ್ರೋ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಕಷ್ಟ ಆಯಿತು. ಸೊ ಇವಾಗ ಬಟ್ಟೆ ಸ್ಟ್ಯಾಂಡೆಲ್ಲ ಬಟ್ಟೆಗಳೆತ್ತಿಲ್ಲ, ಎತ್ಬಿಟ್ಟು ಮಲ್ಕೋಬೇಕು. ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ರಿಗೂ ಬಾಯ್, ಗುಡ್ ನೈಟ್. ನಾಳೆ ಹುಷಾರಾಗ್ತೀನಿ, ಸ್ವಲ್ಪ ತುಂಬ ರೆಸ್ಟ್ ಮಾಡಬೇಕು.
ಮುದ್ದೆ ಪಾರ್ಸೆಲ್ ತೊಗೊಂಡು ಬಂದಿದ್ದೆ. ಗೊಜ್ಜು ಕಲಸಿದ್ದೀನಿ, ಹಸಿ ಗೊಜ್ಜು. ಇದು ಖಾರನೂ ಖಾರವನ್ನು ಗೊತ್ತಾಗ್ತಿದೆ, ಉಪ್ಪು ಗೊತ್ತಾಗ್ತಿಲ್ಲ, ಏನು ರುಚಿನೂ ಗೊತ್ತಾಗ್ತಾಯಿಲ್ಲ. ಈ ಜ್ವರ ಬಂದಿರೋದು ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ. ಇವತ್ತು ಟ್ರೈನ್ ಜರ್ನಿ ಮಾಡ್ಕೊಂಡು ಬಂದ್ರೂ ಟ್ಯಾಬ್ಲೆಟು ತಗೊಳಕ್ಕಾಗಿಲ್ಲ, ಡ್ರಿಪ್ಸ್ ಹಾಕ್ಸ್ಕೊಂಡು ಬಂದಿದ್ದೆ. ತುಂಬ ಸುಸ್ತಾಗ್ತಿದೆ, ಚೆನ್ನಾಗಿ ರೆಸ್ಟ್ ಮಾಡಿಬಿಡ್ತೀನಿ.